ಮಗ ಅಡ್ಡ ಹೇಳಬೇಡ,
ಮಲ್ಕೋ ಜಾಗ ಹೇಳಬೇಡ,
ಒಬ್ನೇ ಎಲ್ಲೂ ಹೋಗಬೇಡ,
ಹೋಗಿ ಯಾರು ನಂಬಬೇಡ, ನಂಬಿ ರಾಜಿಯಾಗಬೇಡ, ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಆಗಿ ಯಾವ ಮರಬೇಡಲೇ.
ಹುಟ್ಟುದಾನ ಕಣೋ ಸಾವು ಗುಟ್ಟು ಕಣೋ, ನಾನನ್ನೋನು ನಾಳೆ ಮಣ್ಣು.
ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಉನ್ನ, ಶ್ರೀರಾಮ್ಪುರ ಗಲ್ಲಿ ಸುತ್ತ ಮುಟ್ಟಕ್ ಬಂದ್ರೆ ಮಚ್ಚ ಎತ್ತು ಬಿಡಬೇಡ ಉನ್ನ.
ಈ ಭೂಮಿ ಮ್ಯಾಗೆ ಹುಟ್ಟಿದ ಮ್ಯಾಗೆ ಸಾವೇ ಕಣೋ.
ನಮಸ್ಕಾರ ವೀಕ್ಷಕರೇ, ಭೀಮಾ ತೀರದಲ್ಲಿ ಕೊಲೆ ಒಂದು ಆಟವಾಗಿದೆ. ಇಲ್ಲಿ ದೇವರನಿಂಬರ್ಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಭೀಮನ್ಗೌಡರ ಹತ್ಯೆ ಆಗಿದೆ. ಈತ ಮಹಾದೇವ ಭೈರಗೊಂಡ ಸಾಹುಕಾರನ್ನ ರೈಟು ಲೆಫ್ಟ್ ಹ್ಯಾಂಡ್ ಅಂತ ಇರ್ತಾರಲ್ಲ ಹಂಗೆ ಅಂತ ಹೇಳಲಾಗಿದೆ. ಇಲ್ಲಿ 4 ಮಂದಿ ಬ್ರದರ್ಸ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ವಿಶೇಷವಾಗಿ ಈಗ ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಅಂದ್ರೆ ಕಟಿಂಗ್ ಹೋಗಿ ಈತ ಶಿವನ ಪಾದ ಸೇರ್ಕೊಂಡ ಅನ್ನೋ ಅರ್ಥದಲ್ಲಿ ಇಲ್ಲಿ ಅವರು ಬಂದು ಕಣ್ಣಿಗೆ ಖಾರ್ಪುಡಿ ಉಗ್ಗಿ ಆತನನ್ನ ಕೊಂದಿದ್ದಾರೆ. ಅಂದ್ರೆ ಯಾವ ರೀತಿ ಈಗ ಆಮೇಲೆ ಕಂಟ್ರಿ ಮೇಡ್ ಪಿಸ್ತೂಲ್ಗಳು ಎಷ್ಟಿದಾವೆ ದೇವ್ರೇ, ಯಾಕಂದ್ರೆ ಬೇರೆ ಬೇರೆ ಕೂಡ ಅವು ಸಪ್ಲೈ ಆಗ್ತವೆ. ಅಂದ್ರೆ ಇದು ಒಂದು 15-20 ಸಾವಿರ ರೂಪಾಯಿಗೆ ಪಿಸ್ತೂಲ್ಗಳು ಮಕ್ಕಳ ಆಟಿಕೆ ಆಗಿದಾವೆ ಅಂತ ಹೇಳ್ಬೋದು. ಇಲ್ಲಿ SP ಅವರು ಸ್ವಲ್ಪ ಇನ್ನೂ ಬರೀ ಸ್ಟೇಟ್ಮೆಂಟ್ ಸತ್ತಾಕ್ ಕೊಡೋದಕ್ಕಿಂತ ಖಡಕ್ ಆಗ್ಲಿ ಅಂತ ಹೇಳಿ ಅವ್ರಿಗೆ DSP Ramanagouda ಹಟ್ಟಿ ಅವ್ರಿಗೆ ಈ ಎಪಿಸೋಡ್ ಅನ್ನ ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ prevention is better than cure ಅಂತಾರಲ್ಲ, ಏನಾಯ್ತು, ಈತನ ಹತ್ಯೆ ಯಾಕಾಯ್ತು? ಅದು ಒಂದು ಎಂ ಸ್ಯಾಂಡ್ ಅಂತ ಹೇಳ್ತಾರೆ, ನಂತರ ಅಧ್ಯಕ್ಷಗಿರಿ ಸಲುವಾಗಿ ಅಂತ ಹೇಳ್ತಾರೆ. ಅದು ಏನೇ ಆಗಿರ್ಲಿ ಹತ್ಯೆ ಮಾಡೋದು ತಪ್ಪು ಅಂತ ಹೇಳ್ತಾ ಭೀಮಾ ತೀರದಲ್ಲಿ ಹೇಳ್ತಾರಲ್ಲ, ಭೀಮಾ ತೀರದಲ್ಲಿ ಅಂದ್ರೆ ಏನೋ ನೆಲ ಜಲದ ಬಗ್ಗೆ ಹೇಳ್ತಾರೆ ಅಂದ್ರೆ ಇಲ್ಲ, ಮುಂಚೆ ಕೂಡ ನಿಮ್ಗೆ ಗೊತ್ತಿದೆ, ಇಲ್ಲಿ ಚಡಚಣದ ಆಸುಪಾಸು ಕೆಲವೊಂದು ಸಾಕಷ್ಟು ಕೊಲೆಗಳಾಗಿದ್ದಾವೆ. ಭೀಮಾ ತೀರ ಅಂದ ಕೂಡಲೇ ಎಲ್ಲೋ ಒಂದ್ ಕಡೆ ಹಂತಕರು ಅನ್ನೋ ರೀತಿನಲ್ಲಿ ಕುಖ್ಯಾತಿ ಪಡೆದಿದೆ. ಅದು ಹೋಗಬೇಕು, ಒಳ್ಳೆ ರೀತಿಯಿಂದ ಕೆಲಸ ಆಗ್ಬೇಕು. ಈಗ ಈ ಕ್ರೈಮ್ ಸ್ಟೋರಿ ಏನಂತ ಹೇಳಿ ನಿಮ್ಗೆ ಗರುಡ ತೋರಿಸ್ತದೆ, ಬನ್ನಿ.
ವೀಕ್ಷಕರೇ, ಭೀಮಾ ತೀರದಲ್ಲಿ ಕೊಲೆ ಒಂದು ಆಟವಾಗಿದೆ. ವೀಕ್ಷಕರೇ, ಭೀಮಾ ತೀರದಲ್ಲಿ ಅಂದ ಕೂಡಲೇ ಭೀಮಾ ನದಿ ಬಗ್ಗೆ ಏನೋ ಹೇಳಬಹುದು ಅಂತ ಅನ್ಕೊಳ್ಳಲ್ಲ ಜನ. ಓಹೋ, ಯಾರ ಹೆಣ ಬಿತ್ತಪ್ಪ ಅಲ್ಲಿ, ಈಗ ಏನಾಯಿತು ಅಂತ ಕೇಳ್ತಾರೆ. ಆ ಮಟ್ಟಿಗೆ ಕುಖ್ಯಾತಿಯನ್ನು ಗಳಿಸಿದಂಗೆ ಆಗ್ಬಿಟ್ಟಿದೆ. ಇಲ್ಲಿ ನೀವು ನೋಡಿರ್ಬೋದು, ಈ ಮುಂಚೆ ಕೂಡ ಗರುಡ ತೋರಿಸಿತ್ತು, ಚಂದಪ್ಪ, ಬಾಗಪ್ಪ ಹರಿಜನ್, ಧರ್ಮರಾಜ್ ಚಡಚಣ, ಎಟ್ಸೆಟ್ರಾ ಎಟ್ಸೆಟ್ರಾ. ಈಗ ಮಹಾದೇವ್ ಭೈರಗೊಂಡ ಸಾಹುಕಾರನ್ನ ಬಲಗೈ ಬಂಟ ಅಂತ ಈತ ಹೇಳ್ತಾನೆ. ನಿನ್ನೆ ಬುಧವಾರ ಆತನ ಹತ್ಯೆಯಾಗಿದೆ. ಈಗ ಒಂದು ಮಾತು ನಿಮ್ಗೆ ಹೇಳಬೇಕು ಅಂತಂದ್ರೆ, ಈಗ ಬೆಂಗಳೂರು ಭೂಗತ ಲೋಕ ಅಂದ ಕೂಡಲೇ ಕೊತ್ವಾಲ್ ರಾಮಚಂದ್ರ, ಜಯರಾಜ್, ಆಯಿಲ್ ಕುಮಾರ್, ಕೋಳಿ ಫಯಾಜ್, ಈ ರೀತಿ ಆಯಿಲ್ ಕುಮಾರ್, ಕೋಳಿ ಫಯಾಜ್, ಹೀಗೆ ಭೂಗತ ಲೋಕದ ಇತಿಹಾಸದ ಪುಟ ಸೇರಿದರು ಎಲ್ಲರೂ. ಈಗ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ದೇವರನಿಂಬರ್ಗಿ ಗ್ರಾಮದಲ್ಲಿ ಫೈರಿಂಗ್ ಆಗಿದೆ. ವೀಕ್ಷಕರೇ, ಕಟಿಂಗ್ ಶಾಪಿಗೆ ಹೋಗಿದ್ದ ಓರ್ವ ವ್ಯಕ್ತಿ, ಈತನ ಮೇಲೆ ದುಷ್ಕರ್ಮಿಗಳು ಗುಂಡಿನ ದಾಳಿ ನಡೆಸಿದ್ದಾರೆ. ಭೀಮಾ ತೀರದಲ್ಲಿ ಮತ್ತೆ ರಕ್ತದ ಓಕುಳಿ ಹರಿದಿದೆ. ಈ ಭೀಮಾ ತೀರದ ಮಹಾದೇವ್ ಭೈರಗೊಂಡನ ಪರಮಾಪ್ತ ಅಂತ ಈತ ಹೇಳ್ತಾರೆ, ಬಲಗೈ ಬಂಟ ಅಂತ ಹೇಳ್ತಾರಲ್ಲ, ಭೀಮನಗೌಡ ಬಿರಾದರ್ ಅಂಥೇಳಿ ಆತನ ಹೆಸರು. ಆತನ ಮೇಲೆ ಫೈರಿಂಗ್ ಆಗಿದೆ ನಿನ್ನೆ. ಆತ ಸುಮಾರು 8 ಗಂಟೆ ಸುಮಾರಿಗೆ ಕಟಿಂಗ್ ಹೋಗಿರ್ತಾನೆ. ಆಗ ದುಷ್ಕರ್ಮಿಗಳು ಬಂದೂಕು ಸಮೇತ ಸಲೂನ್ಗೆ ಎಂಟ್ರಿ ಹೊಡಿತಾರೆ. ತಲೆ ಎದೆಗೆ ಫೈರ್ ಮಾಡ್ತಾರೆ, ಹಾಗೆ ಚಾಕುವಿನಿಂದ ಕೂಡ ಇರಿತಾರೆ. ಭೀಮಾ ತೀರದಲ್ಲಿ ಒಂದು ವಿಶೇಷ ಏನಂದ್ರೆ, ಯಾರನ್ನ ಕೊಲ್ಲಿಕ್ಕೆ ಹೋಗಿರ್ತಾರಲ್ಲ, ಅವರು ಸತ್ತಿದ್ದನ್ನ ಕನ್ಫರ್ಮ್ ಮಾಡಿಕೊಂಡು ಅಲ್ಲಿಂದ ಕಾಲ್ ಕೀಳ್ತಾರೆ. ಈಗ ಆತನಿಗೆ, ಆ ಕಟಿಂಗ್ ಶಾಪ್ನವನಿಗೆ ಕಣ್ಣಿಗೆ ಖಾರದ ಪುಡಿ ಎರಚಿ ಈ ಕೃತ್ಯ ಮಾಡಿದಾರಂತೆ. ಖಾರದ ಪುಡಿ ತಿನ್ಲಿಕ್ಕೂ ಸರಿ, ಹಾಗೆ ಕೊಲೆ ಮಾಡ್ಲಿಕ್ಕೂ ಸರಿ ಅಂತೀರಾ? ಯೋಚನೆ ಮಾಡಿ. ಯಾಕಂದ್ರೆ ಅದು ತುಂಬಾ ಡೇಂಜರ್. ನಿಮ್ಗೆ ಗೊತ್ತಿರಬೇಕು, ಈ ಯೋಗೀಶ್ ಗೌಡನ ಹತ್ಯೆಯಲ್ಲಿ ಕೂಡ ಫಸ್ಟ್ ಯೂಸ್ ಆಗಿದ್ದೆ ಖಾರ ಪುಡಿ ಅಂತ ಹೇಳ್ತಾರೆ. ವಿಜಯಪುರದ ಒಂದು ಖಾಸಗಿ ಆಸ್ಪತ್ರೆಗೆ ಭೀಮನಗೌಡ ಬಿರಾದರನ್ನ ಅಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಮಾರ್ಗ ಮಧ್ಯೆನೇ ಆತ ಹೋಗಿದ್ದಾನೆ ಅಂತ ಗೊತ್ತಾಗ್ತದೆ. ಚಡಚಣ ಪೊಲೀಸ್ ಠಾಣೆಯವರು ಅಲ್ಲಿ ಬಂದಿದ್ದಾರೆ. ಅವ್ರ ತಂಡ ಪರಿಶೀಲನೆ ನಡೀತಾ ಇದೆ, ತನಿಖೆ ಆಗುತ್ತೆ, ಸಿಗ್ತಾರೆ, ಸಿಕ್ಕಿದ್ದಾರೆ.
ವೀಕ್ಷಕರೇ, ಈಗ ಸ್ವರ್ಗ ನರಕ ಇತ್ಯಾದಿ ಮೇಲೆ ಏನೂ ಇಲ್ಲ ಅಂತ ಹೇಳ್ಬೋದು. ಯಮನು ಕೂಡ ಮೇಲೆ ಈಗ ಬರಲ್ಲ ಕೋಣದ ಮೇಲೆ ಕೂತ್ಕೊಂಡು, ಆತ ಪ್ರಾಯಶಃ VRS ತಗೊಂಡ್ಬಿಟ್ಟಿದ್ದಾನೆ. ಯಾಕಂದ್ರೆ ಆತನೇ ಹೇಳುವಂತೆ ಯಮಸ್ವರೂಪಿ ಈ ಕೋಣ ಕೊಡಿಯೋ ಮನುಷ್ಯರು ಅಂದ್ರೆ ಈಗ ಏನಂತಾರಲ್ಲ, ಜಿಮ್ ಗಿಮ್ ಹೋಗಿ ಇದನ್ನೇ ಒಂದು ಕಾಯಕ ಮಾಡ್ಕೊಂಡವರು ಭೂಮಿ ಮೇಲೆ ಇದ್ದಾರೆ, ಮತ್ತು ನನಗೇನು ಕೆಲಸ ಅಂತ ಹೇಳಿ ಆತ ಪ್ರಾಯಶಃ ಈ ಕೆಲಸವನ್ನು ಬಿಟ್ಬಿಟ್ಟಿದ್ದಾನೆ, ಇವ್ರಿಗೆ ಕೊಟ್ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ಇಲ್ಲಿ ನನಗೇನು ಕೆಲಸ ಅಂತ ಆತ. ಒಂದು ಹಾಡು ನೆನಪು ಬರ್ತದೆ ಇಲ್ಲಿ, ಮಗ ಅಡ್ಡ ಹೇಳಬೇಡ, ಮಲಗೋ ಜಾಗ ಹೇಳಬೇಡ ಅಂತೇಳಿ. ಇಲ್ಲಿ ಆತನ ಮೂಮೆಂಟ್ಗಳನ್ನು ಅಬ್ಸರ್ವ್ ಮಾಡ್ತಾ ಇದ್ರು ಅಥವಾ ಏನು ಕಾದು ಕೂತ್ಕೊಂಡಿದ್ರು ಆ ತನಿಖೆಯಲ್ಲೇ ಗೊತ್ತಾಗಬೇಕು. ಹಾಗೆ ಇಲ್ಲಿ ಏನೋ ಎಂ ಸ್ಯಾಂಡು, ಇನ್ನೊಂದು ಕಾಂಟ್ರಾಕ್ಟು ಅವು ಇವು ಅಂತ ಹೇಳಿ ಹೆಸರು ಕೇಳಿ ಬರ್ತಾ ಇದೆ. ಅಂದ್ರೆ ಒಂದು ವ್ಯವಹಾರ, ಹಳೆ ದ್ವೇಷ ಅಂತ ಹೇಳ್ತಾರೆ ಇಲ್ಲಿ. ವೀಕ್ಷಕರೇ, ಈಗ ಪೊಲೀಸ್ನವರು ಮಾಹಿತಿ ಕೊಟ್ಟಿದ್ದಾರೆ ಈ ರೀತಿ ಅಂತೇಳಿ. ಏನ್ ಹೇಳ್ತಾರೆ ಒಂಚೂರು ಕೇಳಿಸ್ಕೊಂಬಿಡಿ.
8:45ರಿಂದ 9 ಗಂಟೆಯ ಮಧ್ಯದಲ್ಲಿ ನಮ್ಮ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವರ ನಿಂಬರ್ಗಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗುತ್ತೆ. ಅದನ್ನು ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅದರಲ್ಲಿ ಭೀಮನಗೌಡ ಬಿರಾದರ್ ಅನ್ನುವಂಥ ವ್ಯಕ್ತಿ ಸುಮಾರು 43 ವರ್ಷ ವಯಸ್ಸು, ಆತನ ಮರ್ಡರ್ ಆಗಿರೋದು ಕಂಡು ಬಂದಿರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆಯನ್ನು ಕೈಗೊಂಡಾಗ ಮತ್ತೆ ಅಲ್ಲಿ ಸೋಕೋ ಟೀಮ್ಸು ಮತ್ತು ಈಗಾಗಲೇ ಪೊಲೀಸ್ ತಂಡಗಳು ಭೇಟಿ ಕೊಟ್ಟು ವಿಚಾರಣೆಯನ್ನು ಕೈಗೊಳ್ಳಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ 4 ಜನನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಅವರ ವಿಚಾರಣೆಯೂ ಕೂಡ ನಡೀತಾ ಇದೆ. ಅದರಲ್ಲಿ 4 ಜನದಲ್ಲಿ ರಜೀವುಲ್ಲಾ ಮಕಾನ್ದಾರ್ ಮತ್ತೆ ವಾಸಿಂ ಮನಿಯಾರ್, ಫಿರೋಜ್ ಶೇಖ್ ಮತ್ತೆ ಇನ್ನೊಬ್ಬ ವ್ಯಕ್ತಿ ಮೌಲಾ ಸಾಬ್ ಲಾಡ್ಲೆ ಸಾಬ್ ಅನ್ನುವಂಥ 4 ಜನ ವ್ಯಕ್ತಿಗಳನ್ನ ಈಗಾಗಲೇ ನಾವು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದೀವಿ. ಇವರೇ ಆರೋಪಿತಗಳು ಅನ್ನೋದನ್ನು ಕೂಡ ಕಂಡು ಬಂದಿದೆ. ಸೊ ಈ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಈ 4 ಜನ ಕೂಡ in one or the other way ಏನು ಡಿಸೀಸ್ಡ್ ಇದ್ದಾನೆ ಭೀಮನಗೌಡ ಬಿರಾದರ್, ಅವನ ಕೈಯಲ್ಲಿ ಅನ್ಯಾಯ ಆಗಿದೆ ಅಂತಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿದು ಸುಮಾರು 1 ಲಕ್ಷ ರೂಪಾಯಿ ತಗೊಂಡಿತ್ತು, ಮತ್ತೆ ಏನೋ ಆಶ್ರಯ ಮನೆಗಳನ್ನ ಕೊಡ್ತೀನಿ ಅಂತಂತೇಳಿ. ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ. ಈಗ ಇತ್ತೀಚೆಗೆ ಕೆಲವು ವಾರದ ಮುಂಚೆ ಅದನ್ನು ರಿಸೈನ್ ಮಾಡಿದ್ದಾರೆ. ಇದ್ದಾಗ 1 ಲಕ್ಷ ರೂಪಾಯಿ ಕೊಟ್ಟು ಆಶ್ರಯ ಮನೆ ಕೊಡ್ತೀನಿ ಅಂತಂತ ಹೇಳಿರ್ತಾರೆ. ಈ ಕಡೆ ಆಶ್ರಯವನ್ನು ಮನೆಯೂ ಬಂದಿರಲ್ಲ, ಮತ್ತೆ ದುಡ್ಡು ಬಂದಿರಲ್ಲ. ಅದೇ ರೀತಿ ಇನ್ನೊಬ್ಬ ಆರೋಪಿತನ ಅಣ್ಣನ ಮೇಲೆ ಏನು ಒಂದು 353 ವಿತ್ ಅಟ್ರಾಸಿಟಿ ಕೇಸು ಒಬ್ರು PDO 2023ರಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರ ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿರ್ತಾನೆ. ಆ ಕೇಸ್ ಆಗಿ ಅರೆಸ್ಟ್ ಆಗೋದಕ್ಕೆ ಕಾರಣ ಭೀಮನಗೌಡ ಬಿರಾದರ್ ಅನ್ನೋದು ಕೂಡ ಇನ್ನೊಬ್ಬ ಆರೋಪಿತನ ತಲೆಯಲ್ಲಿ, ಜಾಕೀರ್ ಎಸ್ ಮುನಿಯಾರ್ನ ತಲೆಯಲ್ಲಿ ಇದ್ರ ಬಗ್ಗೆ ಇರುತ್ತೆ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಫಿರೋಜ್ ಅಂತ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ, ಇವನು ಕೂಡ ಮುಂಚೆ ಈಗ ಡಿಸೀಸ್ಡನ್ನ ಮನೆ ಕೆಲಸನೂ ಮಾಡಿರ್ತಾನೆ. ಮತ್ತೆ ಇವನಿಗೆ ಎಂ ಸ್ಯಾಂಡು ಮತ್ತೆ ಕಡಿನ ಕೊಡಬೇಕು ಅನ್ನೋದಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವನು ದುಡ್ಡು ಕೇಳಕ್ ಹೋಗಿರ್ತಾನೆ, ಅದು ಕೂಡ ಇವನಿಗೆ ಬಂದಿರಲ್ಲ. ಆ ವ್ಯವಹಾರದಲ್ಲಿ ಈತ ಮಧ್ಯಸ್ಥಿಕೆ ವಹಿಸಿರ್ತಾನೆ ಅನ್ನುವಂಥದ್ದು ಒಂದು ಕೂಡ ಗಮನಕ್ಕೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಸೇರಿಕೊಂಡು ಏನು ಇವನಿಂದ ನಮಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಕಳೆದ ಸುಮಾರು ದಿನಗಳಿಂದ ಈತನಿಗೆ ಏನಾದರೂ ಮಾಡಬೇಕು ಅಂತಂತೇಳಿ ಇವತ್ತು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಇವತ್ತು ಆತ ಹೇರ್ ಕಟ್ ಸಲೂನ್ ಅಂಗಡಿಗೆ ಬೆಳಿಗ್ಗೆ ಸುಮಾರು 8:30 8:45 ಸುಮಾರು ಹೇರ್ ಕಟ್ ಸಲೂನ್ ಅಂಗಡಿಗೆ ಬಂದಾಗ ಅಲ್ಲಿ ಈತ ಬಂದಿರೋದು ಗೊತ್ತಾಗಿ ಇವರು 4 ಜನ ಸೇರಿ ಕಂಟ್ರಿ ಮೇಡ್ ಪಿಸ್ತೂಲನ್ನು ಯೂಸ್ ಮಾಡಿ ಅವನಿಗೆ ಶೂಟ್ ಮಾಡಿದ್ದಾರೆ. ಈ ಕಂಟ್ರಿ ಮೇಡ್ ಪಿಸ್ತೂಲ್ ಎಲ್ಲಿಂದ ಬಂತು, ಹೇಗೆ ಬಂತು, ಏನು ಬಂತು, ಮತ್ತೆ ಯಾವ ರೀತಿ ಇವರು ಪ್ಲ್ಯಾನ್ ಮಾಡಿದ್ರು, ಮತ್ತೆ ಇನ್ನೂ ಬೇರೆ ಏನಾದರೂ ಕಾರಣಗಳಿದಾವ ಅಥವಾ ಬೇರೆ ಇನ್ನೂ ತನಿಖೆಯ ಆಯಾಮಗಳು ಎಲ್ಲ ಆ್ಯಂಗಲ್ಸ್ಗಳಲ್ಲಿ ಕೂಡ ಇದನ್ನ ತನಿಖೆಯನ್ನ ಕೈಗೊಂಡು ಈಗಾಗಲೇ ಕಸ್ಟಡಿಯಲ್ಲಿರುವಂಥ ಆರೋಪಿಗಳನ್ನ ವಿಚಾರಣೆಗೆ ಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನಿಗೆ ಒಳಪಡಿಸಲಾಗುತ್ತೆ.
ಸರ್, ಇದರಿಂದ ಪೂರ್ತಿ ಮಾಸ್ಟರ್ ಪ್ಲಾನ್ ಜಾಕೀರ್ ಮಣಿಯಾರ್ ಅಂತ ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಗೆ ಮತ್ತೆ ಅಧ್ಯಕ್ಷ ಆಗ್ತೀನಿ ನಾನು ಅಂತ ಹೇಳೋದಕ್ಕೆ ಭೀಮನಗೌಡ ಇದ್ರೆ ನನಗೆ ಅವಕಾಶ ಸಿಗಲ್ಲ ಅಂತ ಹೇಳಿ ಅವರೇ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ.
ಎಲ್ಲ ಆರೋಪಗಳನ್ನ ನಾವು ತನಿಖೆಯ ಸ್ವರೂಪದಲ್ಲಿ ತಗೊಂಡು ಎಲ್ಲ ಆಯಾಮಗಳಲ್ಲಿನೂ ಕೂಡ ಇದನ್ನ ತನಿಖೆಯನ್ನ ಮಾಡ್ತೀವಿ. ಜಾಕೀರ್ ಮನಿಯಾರದ್ದು ಇನ್ವಾಲ್ವ್ಮೆಂಟ್ ಇದ್ರೂ ಕೂಡ ಖಂಡಿತವಾಗಿಯೂ ಕ್ರಮವನ್ನ ಕೈಗೊಳ್ತೀವಿ.
ಸರ್, ಇದಕ್ಕೂ ಭೀಮಾ ತೀರಕ್ಕೂ ಲಿಂಕ್ ಇದೆ, ಅದೇ ಹೇಳ್ತಾ ಇದ್ದಾರೆ.
Thank you. ಈಗ ಪ್ರಾಥಮಿಕ ಮಾಹಿತಿ ಆಧಾರದ ಮೇಲೆ ಈಗೇನು ತಾವು ಕೇಳ್ತಾ ಇರುವಂತ ಪ್ರಶ್ನೆ ಭೀಮಾ ಏನು ಇವನು ಒಂದು ಮುಂಚೆನೂ ಕೂಡ ಡಿಸೀಸ್ಡ್ ಇದ್ದಾನೆ, ಮುಂಚೆನೂ ಕೂಡ ಮರ್ಡರ್ ಕೇಸುಗಳಲ್ಲಿ ಒಬ್ಬ ಆರೋಪಿ ಇದ್ದಾನೆ. ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಅದೇನು ಬೆಳಕಿಗೆ ಕಂಡು ಬಂದಿಲ್ಲ. ಇದು ಏನು 4 ಜನ ಇದ್ದಾರೆ ಆರೋಪಿತರು ಇವಾಗ ಸದ್ಯಕ್ಕೆ, ಅವರು ಕೂಡ ಅದೇ ಹಳ್ಳಿಯವರೇ ಇದ್ದಿದ್ದಿದೆ. Preliminary investigation is showing something.
Sir, ಇನ್ಮೇಲೆ ಎಷ್ಟು ಕೇಸ್ಗಳಿದ್ವು?
Thank you. Thank you.
ಈಗ ಪೊಲೀಸ್ನವ್ರು ಹೇಳೋ ಪ್ರಕಾರ, SP ಅವ್ರು ಹೇಳೋ ಪ್ರಕಾರ ಇದೊಂದು ವ್ಯವಹಾರದ ವಿಷಯ ಅನ್ನಿಸ್ತದೆ. ಯಾಕಂದ್ರೆ ಇಲ್ಲಿ ಈತ ಅಧ್ಯಕ್ಷನೂ ಆಗಿದ್ರಂತೆ, ಪಂಚಾಯಿತಿ ಅಧ್ಯಕ್ಷನೂ ಆಗಿದ್ರಂತೆ. ಹಾಗೆ ಯಾರ್ದೋ ಹೆಸರು ಕೇಳಿ ಬರ್ತಾ ಇದೆ, ಅಧ್ಯಕ್ಷರಿಗೆ ಈತ ಮತ್ತೆ ನನಗೆ ಅಡ್ಡಾಗ್ಬಹುದು ಮುಂದೆ ಅಂತ ಹೇಳಿ ಈತನ ಖಲಾಸ್ ಮಾಡಬೇಕು ಅಂತ ಹೇಳಿ ಒಬ್ಬ ವ್ಯಕ್ತಿಯ ಹೆಸರನ್ನ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಏನು ತನಿಖೆ, ಪ್ರಾಥಮಿಕ ತನಿಖೆಯಲ್ಲಿ ಸತ್ತಿದ್ದಾನೆ ಅಂತ ಕಂಡು ಬಂದಿದೆ, ಹಳೆ ದ್ವೇಷ ಅಂತ ಗೊತ್ತಾಗಿದೆ. ಈಗ ಮುಂದೆ ತನಿಖೆ ಮಾಡಿದಾಗ ಸಂಪೂರ್ಣ ಸತ್ಯ ಹೊರಗೆ ಬರ್ತದೆ ಬಿಡಿ. ಇಲ್ಲಿ ಹೇಳ್ತಾರಲ್ಲ, ನಶ್ವರ ಕಾಯ ಇದು, ಈಗ ಸತ್ತವನು ಸಾಯ್ತಾನೆ. ಹಾಗೆ ಇಲ್ಲಿ ಕೊಂದವರು ಕೂಡ ಜೈಲಿಗೆ ಹೋಗ್ತಾರೆ.
ಅಲ್ಲಿ ಸಣ್ಣ ಕೈದಿಗಳಿಗೆ ಬಿಲ್ಡಪ್ ನೀಡಿ ಅವರನ್ನು ಕೂಡ ಹಾಳು ಮಾಡ್ತಾರೆ. ಈಗ ಆಗ್ತಿರೋ ವಾಸ್ತವ ಕೂಡ ಇದೆ. ಅಲ್ಲಿ ಅವರು ಸೇವೆ ಮಾಡಬೇಕು, ಓ ಅವ್ರನ್ನ ಮುಗಿಸ್ ಬಂದಿದ್ದಾರೆ, ಭೀಮನಗೌಡನ್ನ ಮುಗಿಸ್ ಬಂದಿದ್ದಾರೆ ಅಂಥೇಳಿ ಅವ್ರ ಕೈಕಾಲು ಒತ್ತೋದು, ಇಂಥ ಸೇವೆಗಳು ಈ ಜೈಲಿನ ಒಳಗೆ ಒಳನೋಟಗಳಲ್ಲಿ ಕಂಡು ಬರ್ತವೆ. ಅದೊಂದು ಯಾರನ್ನೋ ಕೊಂದಿದ್ದೀನಿ ಅನ್ನೋ ರೀತಿನಲ್ಲಿ ಅಲ್ಲಿ ಬಿಲ್ಡಪ್ ಕೊಡ್ತಾರೆ. ವೀಕ್ಷಕರೇ, ಕೊಲ್ಲೋದು ಏನು ದೊಡ್ಡ ಕೆಲಸನ? ಈಗ ಹೇಗೆ ಕಂಟ್ರಿ ಪಿಸ್ತೂಲ್ ಅಂತ ಹೇಳ್ತಾರೆ, ಒಂದು 15-20 ಸಾವಿರ ರೂಪಾಯಿಗೆ ಒಂದು ಪಿಸ್ತೂಲ್ ಸಿಗತ್ತೆ. ಅಲ್ಲಿ ಈಗ ತಗೊಂಡು ತಗೊಂಡು ಈಗ ಯಾರ ಕೈಯಲ್ಲಿ ಏನಿರ್ತದೆ ಅಂತೇಳಿ ಇನ್ನ SP ಅವ್ರು ಕಂಡು ಹಿಡಿಬೇಕು, ಯಾರ ಮನೆಯಲ್ಲಿ ಏನಿದಾವೆ ಅಂತ ಹೇಳಿ. ಈ ರೌಡಿ ಪರೇಡು ಅದು ಇದು ಮಾಡಿದಾಗ ಸರ್ಪ್ರೈಸ್ ವಿಸಿಟ್ ಮಾಡಿ, ಯಾಕಂದ್ರೆ ಈ ಮಕ್ಕಳ ಆಟಿಕೆ ಆಗ್ಬಿಟ್ಟಿದಾವೆ ಈ ಪಿಸ್ತೂಲ್ಗಳು. ಈಗ ಒಂದೇ ಮಾತು ಹೇಳಬೇಕು ಅಂದ್ರೆ, ಈ ಭೂಗತ ಪ್ರಪಂಚದಲ್ಲಿ ಗೆದ್ದವನು ಸೋತ, ಸೋತವನು ಸತ್ತ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.